ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಯಾವುದೇ ವ್ಲಾಗ್ ಮಾಡಿರಲಿಲ್ಲ. ಸೊ ರೀಸನ್ ಇಷ್ಟೇ, ಎಕ್ಸಾಮ್ಸ್ ಇತ್ತು, ಅದ್ರಲ್ಲಿ ಬಿಸಿ ಇದ್ದೆ. ಸೊ ಆಲ್ಮೋಸ್ಟ್ ಇವತ್ತು ಎಲ್ಲ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿದೆ. ಸೊ ಮೈಸೂರಲ್ಲಿ ಇವಾಗ ಮಳೆ ಬರ್ತಿದೆ, ಟೈಮ್ ಅರೌಂಡ್ 8 ಗಂಟೆ. ಸೊ ಹೇಮಂತು ನಾನು ನಡ್ಕೊಂಡು ಹೋಗ್ತಿದ್ದೀವಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂದರೆ jailer ಫಿಲಮ್ಗೆ, ಫಿಲಮ್ ನೋಡೋಣ ಅಂತ ಬಂದಿದ್ದೀವಿ. ಬಟ್ ಆನ್ಲೈನ್ ಪೇಮೆಂಟ್ ಇಲ್ವಂತೆ, ನಮ್ಮ ಹತ್ರ ಕ್ಯಾಶ್ ಇಲ್ಲ. ಸೊ ಈಗ ಡ್ರಾ ಮಾಡಬೇಕು ಅಂತ ನೋಡಿ, ಅಲ್ಲಿ ಆಕಾಶ ಹೋಗ್ತಾವನೆ, ಡ್ರಾ ಮಾಡೋಕೆ ಹೋಗ್ತಿದ್ದೀವಿ ಈಗ. ಸೊ ಡ್ರಾ ಮಾಡ್ಕೊಂಡು ಬೇಗ ಹೋಗ್ಬೇಕು. 8 ಗಂಟೆಗೆ ಶೋ ಇರೋದು, ಟೈಮ್ 8 ಗಂಟೆ ಆಗೈತೆ. ಬೇಗ ಪಟ್ಟ ಅಂತ ಈಗ ATM draw ಮಾಡಿಕೊಂಡು ಹೋಗಬೇಕು. ಸೊ ಹೋಗಿದ್ದು ಬಂದು ಫಿಲಮ್ ಹೆಂಗಿತ್ತು ಏನು ನಿಮ್ಗೆ ರಿವ್ಯೂ ಕೊಡ್ತೀನಿ. ಸೊ ಬನ್ನಿ ಹೋಗೋಣ. ನಾವು 3 ಜನ ಇದ್ದೀವಿ, ಇದಲ್ಲದೆ ಬೇರೆ 3 ಜನ ಫ್ರೆಂಡ್ಸ್ ಬರ್ತಿದ್ದಾರೆ. ಸೊ ಅವ್ರಿಗೆ ವೈಟಿಂಗು. ಸೊ ಇಲ್ಲಿಂದ ನಾವು ತೊಗೊಂಡು ಹೋಗೋ ಅಷ್ಟ್ರಲ್ಲಿ ಅವ್ರಲ್ಲಿ ಬರ್ತಾರೆ. ಸೊ ಬಂದ ತಕ್ಷಣ ಹೋಗ್ಬೇಕು. ಪ್ಲ್ಯಾನ್ ಇರಲಿಲ್ಲ, ಸಡನ್ ಪ್ಲ್ಯಾನ್ ಆಗಿದ್ದು. ಸೊ ಹೋಗೋದು ಬೇಡ, ನಾಳೆ ಹೋಗೋಣ ಅಥವಾ ನಾಳಿದ್ದು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಇವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಸಡನ್ ಪ್ಲ್ಯಾನ್ಸ್ ಆಗಿದ್ದು. ಸೊ ಟಿಕೆಟ್ಸ್ ಇಲ್ಲ ಅಂತ ಸುಮ್ಮನೆ ಆಗಿದ್ವಿ. ಬಟ್ ಸಡನ್ನಾಗಿ ನೋಡಿದಾಗ ಟಿಕೆಟ್ಸ್ ಇತ್ತು. ಸೊ ಬರೋದೇನೋ ಬಂದ್ಬಿಟ್ವಿ. ಆಗಲೇ ಹೇಳ್ದಂಗೆ ಆನ್ಲೈನ್ ಪೇಮೆಂಟ್ ಇಲ್ಲ. ಸೊ ಕ್ಯಾಶ್ ತೊಗೊಳಕ್ಕೆ ಅಂತ ನಿಂತಿದ್ದೀವಿ. ಆಕಾಶ್ ಹೋಗಿದ್ದಾನೆ ಒಳಗಡೆ ಕ್ಯಾಶ್ ತರೋಕ್ಕೆ ಅಂತ. ಸೊ ಅವ್ನು ತಂದ ತಕ್ಷಣ ಹೋಗಬೇಕು. ಸೊ ನಾವಲ್ಲದೆ ನಾವು 3 ಜನ ಇದ್ದೀವಿ, ಅದಲ್ಲದೆ ಬೇರೆ ಫ್ರೆಂಡ್ಸು ಬರ್ತಾ ಇದ್ದಾರೆ. ಸೊ ನಾವು ಇಲ್ಲಿಂದ ಹೋಗೋ ಅಷ್ಟ್ರಲ್ಲಿ ಅವರು ಬರ್ತಾರೆ. ಸೊ ನಮ್ಗೆ ಜಾಯ್ನ್ ಆಗ್ತಾರೆ. ಸೊ ಹೋಗಿ ಫಿಲಮ್ ನೋಡ್ಕೊಂಡು ಬರ್ತೀವಿ. ಬಂದಮೇಲೆ ಹೆಂಗಿತ್ತು ಫಿಲಮ್ ಏನು ಅಂತ ನಿಮ್ಗೆ ರಿವ್ಯೂ ಕೊಡ್ತೀನಿ. ಸೊ ಫೈನಲಿ ಟಿಕೆಟ್ ತೊಗೊಂಡು ಬಂದ್ವಿ. ಒಳಗಡೆ 8:10 ಆಗ್ಬಿಟ್ಟಿದೆ, ಇನ್ನೂ ಸ್ಟಾರ್ಟ್ ಆಗಿಲ್ವಂತೆ. ಸೊ ಬೇಗ ಒಳಗೋಗೋಣ, ಹೆಂಗಿರುತ್ತೆ ಏನೋ ನೋಡ್ಕೊಬಂದು ರಿವ್ಯೂ ಕೊಡ್ತೀನಿ. ಸೊ ನಾವು ಬಂದಿರೋದು ಬಂದು ಕನ್ನಡ ವರ್ಷನ್ಗೆ. ಸೊ ಹೆಂಗಿರುತ್ತೆ ಏನು ನೋಡೋಣ ಬನ್ನಿ. ಸೊ ಫೈನಲಿ ಫಿಲಮ್ ನೋಡ್ಕೊಂಡು ಹೊರಗಡೆ ಬಂದ್ವಿ. ಫಿಲಮ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಹೆಂಗಿತ್ತಪ್ಪ ಹೇಮಂತ್?
ಬೆಂಕಿ ಬೆಂಕಿ.
ಸೊ ಈಗ ಟೈಮ್ ಅರೌಂಡ್ 11 ಗಂಟೆ. ಬೇರೆ ಏನು ಪ್ಲಾನ್ಸ್ ಇಲ್ಲ, ಬಟ್ ಹುಡುಗರು ಏನಾದ್ರು ತಿನ್ಬೇಕು ಅಂತವ್ರೆ. ಬಟ್ ಇಷ್ಟೊತ್ತಿಗೆ ಏನು ಸಿಗೋದು ಡೌಟು. ನೋಡೋಣ, ಏನಾದ್ರು ಸಿಕ್ಕರೆ ತಿನ್ಕೊಳ್ಳೋದು, ಇಲ್ಲಾಂದ್ರೆ ಮನೆಗೆ ಹೋಗೋದಷ್ಟೇ ಪ್ಲ್ಯಾನು. ಸೊ
ಮಾಲ್ ಆಫ್ ಮೈಸೂರು.
ಮಾಮೂಲಿ MG road.
ಇದು MG ಹತ್ರ ಇಲ್ಲ ಅಂತ ಹೇಳಿ.
ಅರೌಂಡ್ ಈಗ ಟೈಮು 11:30. ಸಿಟಿ ರೌಂಡ್ಸ್ ಹೊಡಿತಾ ಇದೀವಿ. ಮಾಲ್ ಆಫ್ ಮೈಸೂರು ಹತ್ರ ಬಂದಿದ್ದೀವಿ ಈಗ. ಸೊ ನಜರಾಬಾದ್ ಹತ್ರ ಏನೋ ಅಲ್ಲಿ ಊಟ ಸಿಗುತ್ತೆ ಅಂತ ಈಗ ಇಷ್ಟೊತ್ತಲ್ಲಿ. ಸೊ ಅಲ್ಲಿಗೆ ಹೋಗ್ತಿದೀವಿ, ನೋಡ್ಬೇಕು ಸಿಗುತ್ತಾ ಇಲ್ವಾ ಅಂತ. ಏನೋ ಚಿತ್ರಾನ್ನ ಫೇಮಸ್ ಅಂತವ್ರೆ. ಸೊ ನಾನು ಒಂದ್ಸಲ ಟ್ರೈ ಮಾಡಿಲ್ಲ, ಹೋಗಿ ಟ್ರೈ ಮಾಡೋಣ, ಹಂಗೆ ತಿನ್ಕೊಂಬರೋಣ ಅಂತ. ಚಿತ್ರಾನ್ನ ಆರ್ಡರ್ ಮಾಡಿದ್ದೀವಿ, ಬಂದಿದ್ದೀವಿ ಜಾಗಕ್ಕೆ, ಭೈರವ ಟಿಫಾನಿಸ್ ಅಂತ. ಸೊ ಈಗ ಪಾರ್ಸಲ್ ಇರುತ್ತಂತೆ, ಸೊ ಪಾರ್ಸಲ್ ತೊಗೊಂಡು. ಸೊ ಚಿತ್ರಾನ್ನ ಆರ್ಡರ್ ಮಾಡಿದ್ದಾರೆ, ತರ್ತಾ ಇದ್ದಾರೆ ಹುಡುಗರು. ಸೊ ಇನ್ನೇನಿಲ್ಲ ಪ್ಲ್ಯಾನ್ಸು, ಈಗ ಮನೆಗೆ ತೊಗೊಂಡೋಗಿ ತಿನ್ನೋದಷ್ಟೇ. ಹೋಪ್ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೇನಾದ್ರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ, ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.